Hi friends, welcome back to my YouTube channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಸಂಚಿಕೆಯನ್ನು ಪೂರ್ತಿಯಾಗಿ ವೀಕ್ಷಿಸಿ. ಸಂಚಿಕೆಯ ಆರಂಭದಲ್ಲಿ ಕನ್ನಿಕಾ ಅವರು, ಅಯ್ಯೋ ಆದಿ ಬ್ರೋ ಅಂತೂ ಭಾಗ್ಯ ಅವರೇ ಭಾಗ್ಯ ಅವರೇ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದ. ಪ್ರಪಂಚದಲ್ಲಿ ಭಾಗ್ಯಗಿಂತ ಒಳ್ಳೆಯವರು ಬೇರೆ ಯಾರೂ ಇಲ್ಲ ಅಂತ ಹೇಳ್ತಿದ್ದ. ಈಗ ಅವಳನ್ನೇ ಕೆಲಸದಿಂದ ಕಿತ್ತು ಬಿಸಾಕಿದ್ದಾನೆ. ಅಕ್ಕ ತಂಗಿ ಇಬ್ಬರಿಗೂ ಮುಖಭಂಗ ಆಗಿದೆ. ಈ ಜಾಗದಲ್ಲಿ ನಾನೇನಾದರೂ ಇದ್ದಿದ್ರೆ ಪಾಯ್ಸನ್ ತೊಗೊಂಡು ಸತ್ತೋಗ್ಬಿಡ್ತಿದ್ದೆ. ನೀನು ನೋಡಿದ್ರೆ ಕಲ್ಲು ಬಂಡೆ ಥರ ನಿಂತಿದ್ಯಾ. ಅದಕ್ಕೆ ಹೇಳೋದು ಬಂಡು ಜನ್ಮ ಅಂದರೆ ನಿಂದೆ. ಸ್ವಲ್ಪನೂ ಗಿಲ್ಟಿ ಅನ್ನೋದೇ ಇಲ್ವಲ್ಲ, ಅದೇನು ಜನ್ಮನೋ ಥೂ ಅಂತ ಕನ್ನಿಕಾ ಅವರು ಪೂಜಾಗೆ ತುಂಬಾ ನೋವಾಗೋ ಥರ ಮಾತಾಡಿ ಅಲ್ಲಿಂದ ಹೊರಟೋಗ್ತಾರೆ. ಪೂಜಾ ಹತ್ಕೊಂಡು ಮನೆಯವ್ರ ಹತ್ರ ಎಲ್ಲ ಈ ವಿಚಾರನ ಹೇಳ್ತಾ ಇರ್ತಾರೆ. ನಾನು ಆ ಮನೇಲಿ ಇರೋದಕ್ಕಾಗ್ತಿಲ್ಲ ಅಕ್ಕ, ನಾನು ಆ ಮನೇಲಿ ಇರಲ್ಲ, ಯಾರು ಏನೇ ಅಂದರೂ ನನಗೆ ಬೇಜಾರಿಲ್ಲ, ಆದರೆ ಕಿಶನ್ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದನ್ನು ನನ್ನ ಕೈಲಿ ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆದಿಭಾವನ ಹೇಗೆ ಫೇಸ್ ಮಾಡಬೇಕಂತಾನೆ ಗೊತ್ತಾಗ್ತಿಲ್ಲ ನನಗೆ. ಈ ಕಡೆ ಭಾಗ್ಯ ಅವರು ತಲೆ ಮೇಲೆ ಕೈ ಇಟ್ಕೊಂಡು ಟೆನ್ಷನ್ ಆಗ್ತಾರೆ. ಈ ಕಡೆ ಸುನಂದ ಅವರು, ಅದಕ್ಕೆ ಮನೆ ಬಿಟ್ಟು ಬಂದ್ಯಾ, ಒಬ್ಬ ಮಗಳು ಈಗಾಗಲೇ ಗಂಡನ್ ಬಿಟ್ಟು ಕೂತಿದ್ದಾಳೆ, ಈಗ ಇರೋಳು ನೀನೊಬ್ಳು ಜೀವನ ಹಾಳು ಮಾಡ್ಕೊತಿದ್ಯಾ? ಸುನಂದ ಅವರು ಹಾಗೆ ಹೇಳಿದ ತಕ್ಷಣ ಕುಸುಮ ಅವ್ರಿಗೆ ಕೋಪ ಬರುತ್ತೆ. ಏ ಸುನಂದ, ಏನು ಅಂತ ಮಾತಾಡ್ತಿದ್ದೀರಿ, ಬಿಡ್ತು ನೀ, ಅವಳು ಈ ಕ್ಷಣಕ್ಕೆ ಮಾತ್ರ ನಾನು ಇರಲ್ಲ ಅಂತ ಹೇಳ್ತಿರೋದು, ಏನು ಅವಳು ಮನೆಯೇ ಬಿಟ್ಟು ಬಂದ್ಬಿಟ್ಟಿದ್ದಾಳಾ, ನೀವು ಯಾಕೆಲ್ಲ ನಿಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತೀರಾ ಅಂತ ಕುಸುಮ ಅವರು ಸುನಂದ ಅವ್ರಿಗೆ ಬೈತಾರೆ. ಆಗ ಪೂಜಾ ಅವರು, ಅಮ್ಮ ಆ ಕನ್ನಿಕಾಡೋ ಒಂದೊಂದು ಮಾತಿಗೂ ನನಗೆ ಹೇಗೆ ಅನ್ಸುತ್ತೆ ಗೊತ್ತಾ, ಅಲ್ಲಿ ಆಗ್ತಿರೋದಕ್ಕೆಲ್ಲ ನಾನೇ ಕಾರಣ ಅನ್ನೋ ಥರ ಮಾತಾಡ್ತಿದ್ದಾಳೆ. ಆಗ ಭಾಗ್ಯ ಅವರು, ಪೂಜಾ ಈ ವಿಷಯನ ಇಲ್ಲಿಗೆ ಬಿಟ್ಟರೆ ಸರಿ ಹೋಗೋದಿಲ್ಲ, ಅಲ್ಲ ಈ ವಿಷಯಕ್ಕೆ ನಿನ್ನ ಬಲಿಪಶು ಮಾಡೋದು ಯಾವ ನ್ಯಾಯ, ನಡಿ ನಾನೇ ಬಂದು ಮಾತಾಡಿ ಎಲ್ಲ ಸರಿ ಮಾಡ್ತೀನಿ ಅಂತ ಪೂಜಾ ಕೈ ಹಿಡ್ಕೊಂಡು ಭಾಗ್ಯ ಕರ್ಕೊತಾ ಇರಬೇಕಾದ್ರೆ ಕುಸುಮ ಅವರು, ಭಾಗ್ಯ ಈಗ ಹೋಗಿ ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಆಗ ಭಾಗ್ಯ, ಪ್ರಯೋಜನ ಇಲ್ವಾ, ಯಾಕತ್ತೆ, ನಾನು ಹೋಗಿ ಮಾತಾಡಿ ಎಲ್ಲ ವಿಚಾರನೂ ಹೇಳ್ತೀನಿ. ನ್ಯಾಯವಾಗಿ ನೋಡಬೇಕು ಅಂದರೆ ಆದಿಯವರು ಕೋಪ ಮಾಡ್ಕೊಂಬೇಡ ಕೋಪ ಮಾಡ್ಕೊಬೇಕಾಗಿರೋದು ನನ್ನ ಮೇಲೆ, ಪಾಪ ಪೂಜೆ ಏನು ಮಾಡಿದ್ಲು ಅಂತ ಭಾಗ್ಯವ್ರು ಹೇಳಿದಾಗ ಕುಸುಮ ಅವರು, ಭಾಗ್ಯ ನಾನು ಹೇಳ್ತಾ ಇದ್ದೀನಿ ಹೋಗಬೇಡ, ಆದಿ ಮೊದಲಿನ ಥರ ಇಲ್ಲ, ಎಲ್ಲ ವಿಷಯ ಗೊತ್ತಾದ ಮೇಲೆ ತುಂಬ ಬದಲಾಗಿ ಹೋಗ್ಬಿಟ್ಟಿದ್ದಾನೆ. ಅವನ ಜೊತೆ ಮಾತಾಡ್ತಾ ಇದ್ರೆ ನಾನು ನನ್ನ ಫ್ರೆಂಡ್ ಆದಿ ಜೊತೆ ಮಾತಾಡ್ತಾ ಇದ್ದೀನ ಅಂತ ನನಗೆ ಸಂಶಯ ಬರಬೇಕು, ಅಷ್ಟೊಂದು ಬದಲಾಗಿ ಹೋಗ್ಬಿಟ್ಟಿದ್ದಾನೆ ಅಂತ ಕುಸುಮ ಅವರು ಮನೆಯವ್ರ ಮುಂದೆ ಎಲ್ಲ ಹೇಳಿದಾಗ ಮನೆಯವರೆಲ್ಲ ಒಂಥರ ಬೇಜಾರಾಗಿರ್ತಾರೆ. ಈ ಕಡೆ ಕಿಶನ್ ಅವರು ಗಾರ್ಡನಲ್ಲಿ ಕೂತ್ಕೊಂಡು, ಎಂಥ ತಪ್ಪು ಮಾಡಿಬಿಟ್ಟೆ ನಾನು, ಅಣ್ಣಂಗೆ ವಿಷಯ ಹೇಳಬೇಕಿತ್ತು, ಸುಮ್ಮನೆ ಅವನ ಮನಸ್ಸಿಗೆ ನೋವು ಮಾಡಿಬಿಟ್ಟೆ, ಅವನಿಗೆ ಹೇಗೆ ಮುಖ ತೋರಿಸ್ಲಿ, ನನಗೆ ಗಿಲ್ಟ್ ಆಗ್ತಿದೆ, ಗಿಲ್ಟ್ ಫೀಲ್ ಆಗ್ತಿದೆ ಅಂತ ಕಿಶನ್ ಅವರು ಫೀಲ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲೇ ಆದಿ ಅವರು ಅಲ್ಲಿಗೆ ಬರ್ತಾರೆ. ಕಿಶನ್ ಅವರು ಎದ್ದು ನಿಂತ್ಕೊಂಡು, ಅಣ್ಣ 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 ಆ್ಯಂಡ್ ರಿಯಲಿ ಸಾರಿ, ನನ್ನಿಂದ ತುಂಬ ದೊಡ್ಡ ತಪ್ಪಾಗೋಗ್ಬಿಟ್ಟಿದೆ, ದಯವಿಟ್ಟು ಒಂದೇ ಒಂದು ಸರಿ ನನ್ನ ಕ್ಷಮಿಸ್ಬಿಡು ಅಂತ ಆದಿಯವ್ರ ಹತ್ರ ಕೈ ಮುಗಿದು ಕೇಳ್ಕೊತಾ ಇರ್ತಾರೆ. ಆಗ ಆದಿಯವರು, ಅವ್ರನ್ನೆಲ್ಲ ಬಿಡೋ, ನೀನು ಯಾಕೋ ನನ್ನಿಂದ ಸತ್ಯ ಮುಚ್ಚಿಟ್ಟೆ? ನಮ್ಮನೇನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಮ್ಮ ಮಧ್ಯೆ ಯಾವ ಸೀಕ್ರೆಟ್ಸು ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ನನ್ನಿಂದ ಸತ್ಯ ಮುಚ್ಚಿಟ್ಬಿಟ್ಟಲ್ಲೋ, ಅದೇ ಅದೇ ನನಗೆ ಎಲ್ಲದಕ್ಕಿಂತ ತುಂಬ ಬೇಜಾರಾಗಿದ್ದು ಅಂತ ಆದಿಯವರು ತುಂಬ ಬೇಜಾರಲ್ಲಿ ಹೇಳ್ತಾರೆ. ಕಿಶನ್ ಅವರು, I am really sorry ಅಣ್ಣ, ಇದನ್ನೆಲ್ಲ ನಾನು ನಿನ್ನ ಹತ್ರ ಅವತ್ತೇ ಹೇಳ್ಕೊಬೇಕು ಅಂತ ಅಂದ್ಕೊಂಡಿದ್ದೆ. ಪ್ರಾಬ್ಲಮ್ ಆಗುತ್ತೆ, ಬೇಡ ಬೇಡ ಅಂತ ಹೇಳಿ ಎಲ್ಲರೂ ನನ್ನ ತಡೆದ್ಬಿಟ್ರು. ಸೊ ನಾನು ಸುಮ್ಮನಾಗ್ಬಿಟ್ಟೆ ಅಂತ ಹೇಳ್ತಾರೆ ಕಿಶನ್ ಅವರು. ಈ ಕಡೆ ಆದಿಯವರು, ನಾನೆಂಥ ದಡ್ಡ ಗೊತ್ತೇನೋ, ಭಾಗ್ಯ ತಾಂಡವ್ ಗಂಡ ಹೆಂಡತಿ ಅಂತ ಗೊತ್ತಾಗದೆ ಅವರಿಬ್ರು ಒಂದು ಮಾಡಿಸೋದಕ್ಕೆ ನಾನು ಹೊರಟಿದ್ದೆ. ತಾಂಡವ್ ಭಾಗ್ಯಂಗೆ ಇಷ್ಟೊಂದು ನೋವು ಕೊಟ್ಟಿದ್ದಾನೆ ಅಂತ ನನಗೆ ಗೊತ್ತಿರಲಿಲ್ಲ. ಅವರಿಬ್ಬರು ಮಧ್ಯೆ ಹೋಗಿ ಏನು ನಡೆದಿದೆ ಅಂತ ತಿಳ್ಕೊಂಡನೆ ಭಾಗ್ಯ ಹತ್ರ ಹೋಗಿ ಎಕ್ಸೆಸ್ ಫ್ರೆಂಡ್ ವಾಪಸ್ ಬಂದರೆ ಒಪ್ಕೋತೀರಾ ಅಂತ ಕೇಳಿದೆ. ಅದರಿಂದ ಭಾಗ್ಯ ಅವ್ರಿಗೆ ತುಂಬ ನೋವು ಕೊಟ್ಟಿದ್ದೀನಿ, ತುಂಬ ಗಿಲ್ಟ್ ಫೀಲ್ ಆಗ್ತಿದೆ ಕಿಶನ ಅಂತ ಆದಿ ಅವರು ಕಿಶನ್ ಹತ್ರ ಹೇಳ್ಕೊಂತಿರ್ಬೇಕಾದ್ರೆ ಅಲ್ಲಿಗೆ ಕನ್ನಿಕಾ ಬರ್ತಾರೆ. ಏನು ಬ್ರೋ ನೀನು ಎಲ್ಲ ಸೇರಿ ನಿನಗೆ ಬೇಜಾರು ಮಾಡಿದ್ರೆ, ನೀನು ನೋಡಿದ್ರೆ ಭಾಗ್ಯಂಗೆ ಬೇಜಾರಾಗಿದೆ ಅಂತ ಯೋಚನೆ ಮಾಡ್ತಿದ್ಯಲ್ಲ, ನೀನು ಮಾಡದೇ ಇರೋ ತಪ್ಪಿಗೆ ನೀನು ಗಿಲ್ಟ್ ಫೀಲ್ ಮಾಡ್ಕೋಬೇಡ ಅಂತ ಹೇಳ್ತಾರೆ ಆದಿಯವರು. What ever Kannika, ಭಾಗ್ಯವರು ಬೇಜಾರು ಮಾಡ್ಕೊಳ್ಳೋದಕ್ಕೆ ನಾನು ಕಾರಣ ಅಲ್ವಾ? ಈ ಕಡೆ ಕನ್ನಿಕಾ, ನೋ ಬ್ರೋ, ನೀನು ಕಾರಣ ಅಲ್ಲ, ಅವಳು ಸತ್ಯ ಮುಚ್ಚಿಟ್ಟು ಸುಳ್ಳು ಹೇಳಿದ್ಲಲ್ಲ ಅದಕ್ಕೆ ಕಾರಣ. ಅವಳು ಮಾಡಿದ ತಪ್ಪಿಗೆ ಅವಳು ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ ಅಷ್ಟೇ. ಇನ್ಫ್ಯಾಕ್ಟ್ ಹಾಗೆ ನೋಡೋಕೋದ್ರೆ ಭಾಗ್ಯಂದೇ ಇದರಲ್ಲಿ ತಪ್ಪಿರೋದು ಅಂತ ಕನ್ನಿಕಾ ಅವರು ಆದಿಯವ್ರ ಹತ್ರ ಹೇಳ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಮೀನಾಕ್ಷಿ ಅವರು ಬರ್ತಾರೆ. ಮೀನಾಕ್ಷಿ ಅವರು, ಹೌದು ಮತ್ತೆ ಭಾಗ್ಯನ ನೀನು ಎಷ್ಟು ನಂಬಿದ್ದೆ, ಬೇರೆ ಎಲ್ಲನೂ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕಾಯ್ತು ಅವಳಿಗೆ, ತಾಂಡವ್ ನಿನ್ನ ನನ್ನ ಗಂಡ ಅಂತ ಅನ್ನೋದನ್ನು ಹೇಳ್ಕೊಳ್ಳೋದಕ್ಕಾಗಲಿಲ್ವ ಅವಳಿಗೆ? ಕನ್ನಿಕಾ ಅವರು, ತಾಂಡವ್ ಭಾಗ್ಯ ಇಬ್ಬರು ಸೇರಿಕೊಂಡು ನಿನ್ನ ಇನ್ನೋಸೆಂಟ್ನ ಯೂಸ್ ಮಾಡ್ಕೊಂಡಿದ್ದಾರೆ ಬ್ರೋ, ನಿನ್ನ ಕಂಪನಿನಲ್ಲಿ ಇಬ್ಬರು ಕೆಲಸ ಗಿಟ್ಟಿಸ್ಕೊಂಡಿದ್ದಾರೆ. ಮೀನಾಕ್ಷಿ ಅವರು, ಆದಿ ಇಲ್ಲಿ ತಾಂಡವ್ ಮಾತ್ರ ಅಪರಾಧಿ ಅಲ್ಲ, ಭಾಗ್ಯನೂ ಅಪರಾಧಿನೇ. ಕನ್ನಿಕಾ ಅವರು, ಹೌದು ಬ್ರೋ, ನೀನು ಶಿಕ್ಷೆ ಕೊಡೋದಾದ್ರೆ ಇಬ್ಬರಿಗೂ ಕೊಡಬೇಕು, ದೂರ ಇಡೋದಾದ್ರೆ ಇಬ್ರು ದೂರ ಇಡಲೇಬೇಕು. ತಾಂಡವ್ನ ವಿಲನ್ ಥರ ಟ್ರೀಟ್ ಮಾಡಿ ಭಾಗ್ಯನ್ಗೆ ಸಿಂಪತಿ ತೋರಿಸೋದು ಅಬ್ಸಲ್ಯೂಟ್ಲಿ ರಾಂಗ್ ಬ್ರೋ ಅಂತ ಕನ್ನಿಕಾ ಅವ್ರು ಹೇಳ್ತಾರೆ. ಈ ಕಡೆ ಆದಿ ಅವರು, ನನಗಂತೂ ಯಾರನ್ನು ನಂಬೇಕೋ ಯಾರನ್ನು ಬಿಡಬೇಕೋ ಒಂದು ಗೊತ್ತಾಗ್ತಿಲ್ಲ. ಕನ್ನಿಕಾ ಅವರು, ವಿಷಯ ಸಿಂಪಲ್ ಬ್ರೋ, ನೀನು ಯಾರನ್ನ ಎಲ್ಲಿಡಬೇಕಾಗಿತ್ತೋ ಅಲ್ಲಿಟ್ಟಿಲ್ಲ, ಹತ್ರಕ್ಕೆ ಸೇರಿಸ್ಕೊಂಡೆ, ಅದೇ ನೀನು ಮಾಡಿದ ತಪ್ಪು, ಅದೇ ನೀನು ಮಾಡಿದ ತಪ್ಪು ಅಂತ ಕನ್ನಿಕಾ ಅವ್ರು ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಅವರು, ಆದಿ ನೀನು ಇದೇ ಸಿಂಪತಿನ ಇಟ್ಕೊಂಡು ಭಾಗ್ಯನ ಮತ್ತೆ ಕೆಲ್ಸಕ್ಕೆ ಸೇರಿಕೊಂಡ್ರೆ ಅಂತ ಹೇಳ್ತಾರೆ. ಆಗ ಕನ್ನಿಕಾ ಅವರು, ಹೌದು ಬ್ರೋ, ಆಲ್ರೆಡಿ ಹೊರಗಡೆ ನಿನ್ನ ಭಾಗ್ಯ ಬಗ್ಗೆ ಏನೇನೋ ಮಾತುಗಳಿದೆ, ಈಗೇನಾದರೂ ನೀನು ಭಾಗ್ಯನ ಕೆಲಸದಿಂದ ತೆಗಿಲಿಲ್ಲ ಅಂದರೆ ಅದೇ ನಿಜ ಆಗುತ್ತೆ. ಅದರಲ್ಲೂ ನೀನು ತಾಂಡವ್ ಶ್ರೇಷ್ಠನ ಮಾತ್ರ ಕೆಲಸದಿಂದ ತೆಗೆದಾಕಿ ಭಾಗ್ಯನ ಮಾತ್ರ ಇಟ್ಕೊಂಡ್ರೆ ಕನ್ನಿಕಾ ಹೇಳ್ದಂಗೆ ಜನ ಏನೇನೋ ಮಾತಾಡ್ಕೊಳ್ತಾರೆ ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಬೇರೆ ಯಾವುದೋ ಫ್ಯಾಮಿಲಿ ಸಮಸ್ಯೆಯಿಂದ ನನ್ನ ಮನೆ ಮಗನ ಮರ್ಯಾದೆ ಹಾಳಾಗೋದು ನನಗೆ ಇಷ್ಟ ಇಲ್ಲ. ನೋಡು, ಯಾವುದೇ ಮುಲಾಜಿಲ್ಲದೆ ಭಾಗ್ಯನ ಕೆಲಸದಿಂದ ಕಿತ್ತಾಕು.
ಅಂತ ಮೀನಾಕ್ಷಿ ಅವರು ಆದಿಯವ್ರಿಗೆ ಹೇಳಿದಾಗ ಆದಿಯವರು ಯೋಚನೆ ಮಾಡ್ಕೊಳ್ತಾ ನಿಂತಿರ್ತಾರೆ. ಈ ಕಡೆ ಭಾಗ್ಯ, ಅಲ್ಲ ಅತ್ತೆ, ಏನು ಹೇಳ್ತಿದ್ದೀರಿ ನೀವು? ಆದಿಯವರು ಅಷ್ಟೊಂದು ಬದಲಾಗ್ಬಿಟ್ಟಿದ್ದಾರಾ? ಯಾರು ಹೇಳಿದ್ದು ನಿಮಗೆ ಅಂತ ಭಾಗ್ಯ ಅವರು ಕೇಳ್ತಾರೆ. ಈ ಕಡೆ ಕುಸುಮ ಅವರು ಬೇಜಾರಲ್ಲಿ, ಯಾರು ಯಾಕೆ ಹೇಳಬೇಕು, ನಾನೇ ಅವನ ಜೊತೆ ಹೋಗಿ ಮಾತಾಡ್ಕೊಂಡು ಬಂದನಲ್ಲ, ಅವ್ನು ಮಾತಾಡೋ ಮಾತುಗಳು, ಅವ್ನು ಮಾತಾಡೋ ದಾಟಿ ಇದನ್ನೆಲ್ಲ ನೋಡೇ ಹೇಳ್ತಾ ಇದ್ದೀನಿ, ಅವನು ತುಂಬ ಬದಲಾಗೋಗ್ಬಿಟ್ಟಿದ್ದಾನೆ ಭಾಗ್ಯ. ಅಲ್ಲ ಅತ್ತೆ, ನೀವು ಕೆಲಸದ ಒತ್ತಡ ಅಂತ ಹೇಳಿ ಅಂತ ಭಾಗ್ಯ ಅವರು ಕೇಳಿದ ತಕ್ಷಣ ಕುಸುಮ ಅವರು ಸುಳ್ಳು ಹೇಳಿದೆ, ನಾನು ಸುಳ್ಳು ಹೇಳಿದೆ ಭಾಗ್ಯ ಅಂತ ಹೇಳಿದಾಗ ಈ ಕಡೆ ಎಲ್ಲರೂ ಒಂಥರ ಶಾಕ್ ಹಾಕಿ ಕೂತ್ಕೊಂಡಿರ್ತಾರೆ. ಭಾಗ್ಯ ಅಂತೂ ತುಂಬಾ ಶಾಕ್ ಆಗಿರ್ತಾರೆ. ಹೌದಮ್ಮ ಭಾಗ್ಯ, ನಾನು ಸುಳ್ಳು ಹೇಳಿದೆ, ನಿಜವಾಗ್ಲೂ ಅಲ್ಲಿ ಏನಾಯಿತು ಅಂತ ಅಂದರೆ ಮಾತಾಡ್ತಿಲ್ಲ ಅಂತ ಅಂದರೆ ಮಾತಾಡ್ಸೋದಕ್ಕೆ ಇಷ್ಟ ಇಲ್ಲ ಅಂತ. ಮೊದಲು ನೀವು ನನ್ನ ಫ್ರೆಂಡ್ ಅಂತ ಕರಿಬೇಡಿ, ಆ ಪದದ ಅರ್ಥ ನಿಮಗೆ ಗೊತ್ತಿಲ್ಲ, ಸಾಕು ಕರಿಬೇಡಿ ಅಂತ ಹೇ ಕುಸುಮ ಅವ್ರ ಜೊತೆ ಆದಿ ಮಾತಾಡಿದ ಫ್ಲ್ಯಾಶ್ ಬ್ಯಾಕನ್ನು ಕುಸುಮ ಅವರು ಎಲ್ಲರ ಮುಂದೆನೂ ಹೇಳ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಅವರು, ಆದಿ ಅವರು ಈಗೆಲ್ಲ ಮಾತಾಡಿದ್ರ ನನಗೆ ಇದನ್ನೆಲ್ಲ ನಂಬಕ್ಕೆ ಆಗ್ತಿಲ್ಲ ಅತ್ತೆ. ಈ ಕಡೆ ಪೂಜಾ ಅವರು, ನಂಬಲೇಬೇಕು ಅಕ್ಕ, ಆದಿ ಬಾವ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ, ಅದಂತೂ ನಿಜ. ಕಿಶನ್ ಮುಖದಲ್ಲಿ ಅವ್ರ ಕೋಪ ರಿಫ್ಲೆಕ್ಟ್ ಆಗ್ತಾ ಇತ್ತು. ಅಲ್ಲ, ಅವ್ರು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಭಾಗ್ಯ ಅವರು ಹೇಳಿದಾಗ ಭಾಗ್ಯ ಮಾವ, ಬೇಜಾರು ಆಗದೆ ಇರುತ್ತ ಮಗಳೇ, ಪಾಪ ಆದಿ ನಮ್ಮನ್ನೆಲ್ಲ ಸ್ವಂತ ಮನೆಯವರು ಅಂತ ಅನ್ಕೊಂಡಿದ್ದ, ನಾವು ಅವನಿಗೆ ಸತ್ಯ ಹೇಳಿಲ್ಲ, ತಾಂಡವ್ ಅವನ ಜೊತೆ ಇದ್ರೂ ಕೂಡ ನಾವೆಲ್ಲ ಮುಚ್ಚಿಟ್ವಿ, ಅವನಿಗೆ ಬೇಸರ ಆಗದೆ ಇರುತ್ತಾ? ನೀವು ಹೇಳ್ತಾ ಇರೋದು ನಿಜ ಮಾವ, ನಾವು ಈ ಥರ ಎಲ್ಲ ಮಾಡಿರೋದಕ್ಕೂ ಒಂದು ಕಾರಣ ಇದೆ ಅಲ್ವಾ, ನಾವೇನು ಬೇಕು ಅಂತ ಮುಚ್ಚಿಟ್ಟಿಲ್ಲ ತಾನೆ ಅಂತ ಭಾಗ್ಯ ಅವರು ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಪೂಜಾ, ಅದೇನೇ ಆಗಲಿ ಅಕ್ಕ, ನಾವು ಮಾಡಿದ ತಪ್ಪು. ಆಗ ಭಾಗ್ಯ ಅವರು ಅಳ್ತಾ, ಸರಿ ಇದನ್ನೆಲ್ಲ ಸರಿ ಮಾಡೋಣ, ಮೊದಲು ನೀನು ಕಿಶನ್ ಹತ್ರ ಮಾತಾಡು, ಅವನನ್ನು ಸಮಾಧಾನ ಮಾಡು, ನಡಿ ನಿನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಪೂಜಾ ಅವರು, ಇಲ್ಲ ಅಕ್ಕ ನಾನು ಅಲ್ಲಿಗೆ ಹೋಗಲ್ಲ ಅಂತ ಹೇಳ್ತಾರೆ. ಭಾಗ್ಯ ಅವರು ಶಾಕ್ ಆಗ್ತಾರೆ. ಅಲ್ಲಿಗೆ ಹೋದ್ರೆ ಇವಾಗ ಕಿಶನ್, ಕನ್ನಿಕಾ ಎಲ್ಲರೂ ನನ್ನ ಮೇಲೆ ರೇಗಾಡ್ತಾರೆ, ನನಗೆ ಇದನ್ನೆಲ್ಲ ಹೇಗೆ ಎದುರಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಪೂಜಾ ಅವರು ಅಳ್ತಾ ಹೇಳ್ಬೇಕಾದ್ರೆ ಭಾಗ್ಯ ಅವರು ಪೂಜಾನ ತಬ್ಕೊಂಡು ಪೂಜಾಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ತಾಂಡವ್ ಅವರು ಟೆನ್ಷನಲ್ಲಿ ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾರೆ. ಡ್ರಿಂಕ್ಸ್ ಮಾಡ್ತಾ ತಲೆ ಮೇಲೆ ಕೈ ಇಟ್ಕೊಂಡು ಕಿರುಚಾಡ್ತಾ ಇರ್ತಾರೆ ಹುಚ್ಚುನ್ ಥರ. ಆ ಸಮಯಕ್ಕೆ ಅಲ್ಲಿಗೆ ಶ್ರೇಷ್ಠ, ಏ ತಾಂಡವ್ ಅಂತ ಬರ್ತಾರೆ. ಶ್ರೇಷ್ಠ, ನೀವತ್ತೇನು ಹೇಳಿದ್ರು ನಾನು ಕುಡಿಯೋದನ್ನ ನಿಲ್ಲಿಸಲ್ಲ, ನನಗೆ ನೆಮ್ಮದಿ ಬೇಕು. ಶ್ರೇಷ್ಠ ಅವರು, ತಾಂಡವ್ ನಾನು ನಿನ್ನ ತಡೆಯಲ್ಲ, ನಿನಗೆ ಎಷ್ಟು ಬೇಕೋ ಅಷ್ಟು ಕುಡಿ, ಯಾಕೆಂದರೆ ನೀನು ಇವತ್ತು ನೆಮ್ಮದಿಯಾಗಿ ಮಲಗಬೇ ಮಲಗಬೇಕು, ಅದಕ್ಕೆ ನಿನ್ನೊಳಗೆ ಎಷ್ಟು ನೋವಿದೆ ಅಂತ ನನಗೆ ಗೊತ್ತು ಕಣೋ, ಆ ನೋವು ನನಗೇನಾದರೂ ಆಗಿದ್ರೆ ಅದನ್ನು ನಾನು ಸಹಿಸ್ಕೊತಾ ಇದ್ನಾ ಅಂತನೂ ನನಗೆ ಗೊತ್ತಿಲ್ಲ ತಾಂಡವ್ ಅಂತ ಶ್ರೇಷ್ಠ ಅವ್ರು ಹೇಳಿದಾಗ ತಾಂಡವ್ ಹತ್ಕೊಂತ, ಹೌದು ಹೌದು ಶ್ರೇಷ್ಠ, ನಾನು ತುಂಬ ನೋವಲ್ಲಿದ್ದೀನಿ, ಎಲ್ಲರೂ ಸೇರ್ಕೊಂಡು ನನಗೆ ಮೋಸ ಮಾಡಿಬಿಟ್ರು, ಯಾವಾಗಲೂ ಹಿಂಗೆ ಆಗೋದು ಅಂತ ತಾಂಡವ್ ಹೇಳಿದಾಗ ಶ್ರೇಷ್ಠ ಅವರು, ತಾಂಡವ್ ಇದಕ್ಕೆಲ್ಲ ಆ ಭಾಗ್ಯನೇ ಕಾರಣ, ಅವಳಿಂದನೇ ಇಷ್ಟೆಲ್ಲ ಆಗ್ತಿರೋದು, ನಿನ್ನ ಒಂದಿನನೂ ನೆಮ್ಮದಿಯಾಗಿರೋದಕ್ಕೆ ಬಿಡ್ತಿಲ್ಲ ತಾಂಡವ್ ಅಂತ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾ ಇದ್ದಾಗೆ ತಾಂಡವ್ ಎಣ್ಣೆ ಮೇಲೆ ಎಣ್ಣೆ ಎಣ್ಣೆ ಮೇಲೆ ಎಣ್ಣೆ ಗ್ಲಾಸಿಗೆ ಹಾಕೊಂಡು ಕುಡಿತಾನೆ ಇರ್ತಾರೆ. ಹೌದು ಶ್ರೇಷ್ಠ, ಆ ಎಮ್ಮೆಯಿಂದನೇ ಇದೆಲ್ಲ ಆಗಿದ್ದು, ಅವಳನ್ನ ಮಾತ್ರ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ ನಾನು, ಎಲ್ಲ ವಿಷಯದಲ್ಲೂ ಮೂಗು ತುರಿಸ್ತಾಳೆ ಅವಳು ಎಮ್ಮೆ, ನನ್ನ ಕೆಲಸ ಕೇಳ್ ಕಳ್ಕೊಳ್ಳೋ ಥರ ಮಾಡಿದ್ಲು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಬ್ರದರ್ ನಡುವೆ ತಂದಿಕ್ಕಿ ತಮಾಷೆ ನೋಡ್ತಿದ್ದಾಳೆ. ನಾನು ಬ್ರದರ್ ಅಣ್ಣ ತಮ್ಮಂದಿರ ಥರ ಇದ್ವಿ, ಇವಾಗ ಎಲ್ಲ ಹಾಳಾಗೋಯ್ತು, ಎಲ್ಲ ಅವಳಿಂದ.
ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು ಅಂತ ತಾಂಡವ್ ಮಾತನ್ನ ಕೇಳ್ತಾ ಶ್ರೇಷ್ಠ ಅವರು ನಗ್ತಾ ಇರ್ತಾರೆ. ಶ್ರೇಷ್ಠ ಅವರು ತಾಂಡವ್ ನೀನೇನೇ ಮಾಡಿದ್ರು ಅವಳನ್ನ ಏನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿದಾಗ ತಾಂಡವ್ ಅವರು ಶ್ರೇಷ್ಠ ಪ್ಲೀಸ್ ಸ್ಟಾಪ್ it, ನೀನೇನೇನೋ ಹೇಳಬೇಡ, ಈಗ ನೀನೇನೇನೋ ಹೇಳಬೇಡ, ನೋಡ್ತಾ ಇರು ನಾನು ಏನೇನು ಮಾಡ್ತೀನಿ ಅಂತ. ಅವಳ ಜೀವನವೂ ನನ್ನ ಪರ್ಪಾಟ್ ಮಾಡೇ ಮಾಡ್ತೀನಿ. ಶ್ರೇಷ್ಠ ಅವರು ನೋಡು ತಾಂಡವ್, ನೀನು ಇವಾಗ ಕುಡ್ದಿದ್ಯಾ, ಅದಕ್ಕೆ ಏನೇನೋ ಮಾತಾಡ್ತಿದ್ಯಾ, ನಾಳೆ ಬೆಳಗ್ಗೆ ಇದೆಲ್ಲ ಇಳಿದ ಮೇಲೆ ನಿನಗೆಲ್ಲ ಮರ್ತೋಗಿರುತ್ತೆ. ತಾಂಡವ್ ಇಲ್ಲ ಶ್ರೇಷ್ಠ, ಹಾಗೆಲ್ಲ ಆಗಲ್ಲ, ಈಗ ಈ ಸಲ ಮಾತ್ರ ತಾ ಭಾಗ್ಯನ ಮಾತ್ರ ಬಿಡೋಕೆ ಸಾಧ್ಯನೇ ಇಲ್ಲ. ಮತ್ತೆ ಶ್ರೇಷ್ಠ ಅವರು ಇಲ್ಲ ತಾಂಡವ್, ನಿನ್ನ ಕೈಲಿ ಏನು ಮಾಡೋದಕ್ಕಾಗಲ್ಲ, ನೀನು ಎಲ್ಲಾನು ಮರೀತ್ಯಾ, ನಾಳೆ ಬೆಳಗ್ಗೆ ಆದರೆ ನೀನು ಎಲ್ಲಾನು ಮರೀತ್ಯಾ ಅಷ್ಟೇ ಅಂತ ಶ್ರೇಷ್ಠ ಅವ್ರು ಹೇಳ್ತಿದ್ದಾಗೆ ತಾಂಡವ್ ಅವರು ಮತ್ತೆ ಕೋಪದಿಂದ ಎಣ್ಣೆನ ತಗೊಂಡು ಮತ್ತೆ ಕುಡಿತಾ ಇರ್ತಾರೆ. ಕುಡಿದ್ಬಿಟ್ಟು ಆ ಗ್ಲಾಸ್ನ ಕೈಯಲ್ಲಿ ಹಾಗೆ ಇಸ್ಕಿ ಪುಡಿ ಪುಡಿ ಮಾಡ್ತಾರೆ. ಶ್ರೇಷ್ಠ ತುಂಬ ಶಾಕಾಗಿ ನೋಡ್ತಿದ್ದಾರೆ. ಕಾಣ್ ತಾಂಡವ್ ಕೈ ತುಂಬ ರಕ್ತ ಬರ್ತಾ ಇರುತ್ತೆ. ತಾಂಡವ್ ಗ್ಲಾಸ್ನ ಪುಡಿ ಪುಡಿ ಮಾಡಿ ಗ್ಲಾಸ್ನ ಕೆಳಗಡೆ ಬೀಳಿಸ್ತಾರೆ. ಶ್ರೇಷ್ಠ ಅವರು ಅದನ್ನೆಲ್ಲ ನೋಡಿ ತಾಂಡವ್ ಅಂತ ಜೋರಾಗಿ ಕಿರಿಚ್ತಾ, ಏನು ಮಾಡಿದೆ ತಾಂಡವ್ ನೀನು ಅಂತ ಗಾಬರಿಯಿಂದ ಎದ್ದು ಹೋಗಿ ಒಂದು ಬಟ್ಟೆನ ತಗೊಂಡು ಬಂದು ಆ ಬಟ್ಟೆನ ಕಟ್ ಮಾಡಿ ತಾಂಡವ್ ಕೈಗೆ ಕಟ್ತಾರೆ ಕಟ್ತಾ ಇರ್ತಾರೆ ಶ್ರೇಷ್ಠ ಅವರು. ಹೇ ತಾಂಡವ್, ಏನಾಗಿದೆ ನಿನಗೆ, ಯಾಕೆ ಹೀಗಾಡ್ತಾ ಇದೆಯಾ, ತಲೆ ಏನಾದರೂ ಕೆಟ್ಟಿದ್ಯಾ ಅಂತ ಶ್ರೇಷ್ಠ ಅವ್ರು ಕೇಳಿದಾಗ ತಾಂಡವ್ ಅವರು ಕೋಪದಿಂದ, ಈಗ ಆಗಿರೋದು ಬೈ ಬರೀ ಗಾಯ ಅಲ್ಲ, ನನ್ನ ದ್ವೇಷದ ಗುರುತು. ನನ್ಗೆ ಹೇಳ್ತಾ ಇದೆಯಲ್ಲ ನಾಳೆ ಎದ್ದು ಬೆಳಗ್ಗೆ ನನಗೆಲ್ಲ ಮರ್ತೋಗ್ಬಿಡುತ್ತೆ ಅಂತ, ನಾನು ಮರೆತರು ಈ ಗಾಯ ನನ್ನ ದ್ವೇಷನ ಮರೆಯೋದಕ್ಕೆ ಬಿಡಲ್ಲ, ನೋಡ್ತಾ ಇರು ಆ ಎಮ್ಮೆಗೆ ಏನ್ ಮಾಡ್ತೀನಿ ಅಂತ. ಶ್ರೇಷ್ಠ ಅವರು ಮನ್ಸಲ್ಲೇ ಆ್ಯಂಡ್ ಸಾರಿ ಕಣೋ, ನನ್ನಿಂದ ನೀನ್ ನೋವು ಅನುಭವಿಸೋ ಥರ ಆಗ್ತಾ ಇದೆ, ಬಟ್ ನನಗೆ ಬೇರೆ ಏನೋ ಆಪ್ಷನ್ ಇಲ್ಲ, ಆ ಭಾಗ್ಯ ಜೀವನ ಇನ್ನೂ ಹಾಳಾಗಬೇಕು, ಅದಕ್ಕೆ ನಿನ್ ದ್ವೇಷ ಇನ್ನೂ ಹೆಚ್ಚಾಗಬೇಕು, ಅದಕ್ಕೋಸ್ಕರ ನಾನು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತೀನಿ ಅಂತ ಶ್ರೇಷ್ಠ ಅವರು ಮನ್ಸಲ್ಲೇ ಕುದೀತಾ ಇರ್ತಾರೆ. ಈ ಕಡೆ ಕಿಶನ್ ಅವರು ರೂಮ್ ಒಳಗಡೆ ಬರ್ತಾ ರೂಮನ್ನು ನೋಡಿ, ಯಾರೇ ಇವಳು ಇನ್ನೂ ಮಲಗಿಲ್ವಾ, ಎಲ್ಲೋದ್ಲು ಇವಳು, ಡೋರ್ ಓಪನ್ ಇದೆ, ಇಲ್ಲೂ ಇಲ್ಲ. ಕಿಶನ್ ಅವರು ಹುಡುಕ್ತಾ ಯೋಚನೆ ಮಾಡ್ತಾ, ಓಹೋ ನಾನು ಬೈದಿದ್ದಕ್ಕೆ ಮುಖ ಊದಿಸ್ಕೊಂಡು ಹೊರಗಡೆ ವಾಕ್ ಮಾಡ್ತಾ ಇರಬೇಕು, ಹ್ಞೂ ಮಾಡಲಿ ಮಾಡಲಿ, ವಾಕ್ ಮಾಡಿ ಮಾಡಿ ಸುಸ್ತಾಗಿ ಅವಳೇ ವಾಪಸ್ ಬರ್ತಾಳೆ, ವೆಯ್ಟ್ ಮಾಡೋಣ ಅಂತ ಕಿಶನ್ ಅವರು ಕೂತ್ಕೊಂಡು ಫೋನ್ ನೋಡ್ತಾ ಇರ್ತಾರೆ. ಕಿಶನ್ ಅವರು ಫೋನ್ ನೋಡ್ತಾ ಇದ್ದು ಆ ಕಡೆ ಈ ಕಡೆ ಪೂಜಾ ಬರ್ತಾ ಇರೋದನ್ನ ಕಾಯ್ತಾ ನೋಡ್ ಪೂಜಾ ಡೋರ್ ಕಡೆಗೆ ನೋಡ್ತಾ ಪೂಜಾಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ಕಿಶನ್ ಅವರು ಅಯ್ಯೋ ಏನು ಇಷ್ಟೊತ್ತಾದರೂ ಬಂದೇ ಇಲ್ವಲ್ಲ, ಹೊರಗಡೆ ಬಂದು ಆಚೆ ಎಲ್ಲ ನೋಡ್ತಾ ಇರ್ತಾರೆ. ನೋಡಿದ ಮೇಲೆ ಹರೆ ಇಲ್ಲೂ ಇಲ್ವಲ್ಲ, ಎಲ್ಲೋದ್ಲು ಇವಳು. ಈ ಕಡೆ ಭಾಗ್ಯ ಅವರು ಎಲ್ರಿಗೂ ಊಟ ಬಡಿಸ್ತಾ ಇರ್ತಾರೆ. ಪೂಜಾ ಅವರು ಊಟ ಮಾಡ್ತಾ ಇರಬೇಕಾದ್ರೆ ಅವರಿಗೆ ಫೋನ್ ಕಾಲ್ ಬರುತ್ತೆ. ಫೋನ್ನ ನೋಡ್ಬಿಟ್ಟು ಕಟ್ ಮಾಡ್ತಾರೆ. ಆಗ ಭಾಗ್ಯ ಅವರು ಸನ್ನೆ ಮಾಡಿ ಯಾರು ಅಂತ ಕೇಳ್ತಾರೆ. ಯಾರು ಇಲ್ಲ ಅಕ್ಕ ಅಂತ ಪೂಜಾ ಅವರು ಹೇಳ್ತಾರೆ. ಆಗ ಕಿಶನ್ ಅವರು ಫೋನ್ ಕಟ್ ಮಾಡ್ತಿದ್ದಾಳಲ್ಲ, ಅಲ್ಲ ಅಷ್ಟಕ್ಕೂ ಇವಳು ಎಲ್ಲಿದ್ದಾಳೆ ಅಂತ ಕಿಶನ್ ಅವರು ಮತ್ತೆ ಫೋನ್ ಮಾಡ್ತಾರೆ. ಪೂಜಾ ಅವರು ಕಿಶನ್ ಅವ್ರ ಫೋನ್ನ ಮತ್ತೆ ಕಟ್ ಮಾಡ್ತಾರೆ. ಭಾಗ್ಯ ಅವರು ಪೂಜಾ ಯಾವುದು ಫೋನ್ ನೋಡು ಅಂತ ಹೇ ಭಾಗ್ಯ ಅವರು ಪೂಜಾ ಅವ್ರಿಗೆ ಹೇಳಿದಾಗ ಅಲ್ಲೇ ತನ್ವಿ ಅವರು ಇನ್ಯಾರಮ್ಮ ಕಿಶನ್ ಚಿಕ್ಕಪ್ಪ ಫೋನ್ ಮಾಡ್ತಿದ್ದಾರೆ. ಆಗ ಭಾಗ್ಯ ಅವರು ಏ ಕಿಶನ್ ಫೋನ್ ಯಾಕೆ ಕಟ್ ಮಾಡ್ತಾ ಇದ್ಯಾ, ಫೋನ್ ಎತ್ತಿ ಮಾತಾಡು ಅಂತ ಭಾಗ್ಯ ಅವರು ಹೇಳಿದಾಗ ಪೂಜಾ ಅವರು ನಾನು ರಿಸೀವ್ ಮಾಡಲ್ಲ ಅಕ್ಕ, ಆವಾಗಲೇ ಬಾಯಿಗೆ ಬಂದಂಗೆ ಬೈದು ಇವಾಗಲೇ ನೈಸ್ ಮಾಡ್ತೀನಿ, ಯಾವುದು ಬೇಡ ಅಂತ ಪೂಜಾ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ ಅವರು ಮನೆಯವರು ಎಲ್ಲ ತುಂಬ ಶಾಕ್ ಆಗಿ ಪೂಜಾ ಕಡೆ ನೋಡ್ತಾ ಇರ್ತಾರೆ. ಈ ಕಡೆ ಸುನಂದ ಅವರು ಪೂಜಾಗೆ, ಹೇಯ್ ಏನೇ ಅಹಂಕಾರ ತೋರಿಸ್ತಾ ಇದೆಯಾ, ಎಲ್ಲರೂ ಸೇರಿಕೊಂಡು ತಪ್ಪು ಮಾಡಿದ್ದೀರಾ, ಅದಕ್ಕೆ ಕೋಪ ಬಂದಿದೆ ಅವನಿಗೆ. ತಪ್ಪು ಮಾಡಿದವ್ರಿಗೆ ಬೈದೆ ಏನು ನಿಮಗೆಲ್ಲ ಸನ್ಮಾನ ಮಾಡಬೇಕಿತ್ತ ಅವನು, ಮೊದಲು ಫೋನ್ ಎತ್ತಿ ಮಾತಾಡು ಅಂತ ಸುನಂದ ಅವರು ಪೂಜಾಗೆ ಹೇಳಿದಾಗ ಪೂಜಾ ಅವರು ಆಗಲ್ಲ ಅಮ್ಮ, ನಾನು ರಿಸೀವ್ ಮಾಡಲ್ಲ, ಹೆಂಡ್ತಿ ಮೇಲೆ ಅಷ್ಟೊಂದು ಪ್ರೀತಿ ಇದ್ದರೆ ಬಂದು ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾ ಪೂಜಾ ಅವರು ಊಟ ಮಾಡ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಅವರು ಸುನಂದ ಅವರು ತುಂಬ ಶಾಕಾಗಿ ನಿಂತ್ಕೊಂಡಿರ್ತಾರೆ. ಆಗ ಸುನಂದ್ ಅವರು ನೀನು ಫೋನ್ ಎತ್ತಿ ಮಾತಾಡಿದ್ರೆ ತಾನೇ ನೀನು ಇಲ್ಲಿದ್ಯಾ ಅಂತ ಅವನಿಗೆ ಗೊತ್ತಾಗೋದು. ಪೂಜಾ ಅವರು ಏನು ಬೇಡ, ಅವ್ನಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಇಲ್ಲಿದ್ದೀನಿ ಅಂತ, ಹೆಂಡ್ತಿ ಬೇಕು ಅಂದರೆ ಬಂದು ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿ ಪೂಜಾ ಅವರು ಮತ್ತೆ ಊಟ ಮಾಡೋಕೆ ಶುರು ಮಾಡ್ತಾರೆ. ಆಗ ಸುನಂದ್ ಅವರು ಕೋಪ ಮಾಡಿಕೊಂಡು ಭಾಗ್ಯ ನಿಂತಿರೋದನ್ನ ಭಾಗ್ಯನ ಸೈಡಿಗೆ ತಳ್ಕೊಂಡು ಫೋನ್ ತೊಗೊಂಡು ಮೇಲ್ಗಡೆ ಹೋಗ್ತಾರೆ. ಕಿಶನ್ ಅವರು ಏನಾಯ್ತು ಇವಳಿಗೆ ಫೋನ್ ಮಾಡಿದ್ರೆ ಕಟ್ ಮಾಡ್ತಿದ್ದಾಳಲ್ಲ, ಎಲ್ಲ ಹೋಗಿದ್ದಾಳೆ ಅಂತ. ಅಲ್ಲ ಅಪ್ಪ ಏನಾದರೂ ಬಂದು ಎಲ್ಲೋಗಿದ್ದಾಳೆ ಅಂತ ಕೇಳಿದ್ರೆ ನಾನೇನು ಹೇಳೋದು, ಬೈಸ್ಕೋತೀನಿ ಅಷ್ಟೇ. ಅಲ್ಲ ಯಾಕೆ ಇವಳಿಗೆ ಇಷ್ಟೊಂದು ನೆಗ್ಲಿಜೆನ್ಸಿ ಅಂತ, ಮೊನ್ನೆ ತಾನೇ ಒಬ್ಳೆ ಹೋಗಿ ಏನಾಗಿದೆ ಅಂತ ಗೊತ್ತು ಅವಳಿಗೆ, ಆದರೂ ಹಿಂಗೆ ಮಾಡ್ತಾಳಲ್ಲ. ಈ ಕಡೆ ಸುನಂದ್ ಅವರು ಮೇಲ್ಗಡೆ ಬಂದು ಕಿಶನ್ಗೆ ನಾನೇ ಫೋನ್ ಮಾಡಿ ಹೇಳ್ತೀನಿ, ಪೂಜಾ ಇಲ್ಲಿ ಭಾಗ್ಯ ಮನೆಗೆ ಬಂದಿದ್ದಾಳೆ ಅಂತ ಅಂತ ಹೇಳ್ತಾ ಸುನಂದ್ ಅವರು ಫೋನ್ ತಗೊಂಡು ಕಿಶನ್ಗೆ ಫೋನ್ ಮಾಡ್ತಾರೆ. ಹುಡುಗಿ ಅದೇನೋ ಅಪ್ಪ, ಒಂದು ಸಣ್ಣ ಜಗಳ ಆದರೆ ಸಾಕು ಗಂಡನ ಮನೆ ಬಿಟ್ಟು ಬಂದ್ಬಿಡ್ತಾಳೆ ಅಂತ ಪೂಜಾನ ಬೈಕೊಂಡು ಸುನಂದ್ ಅವರು ಕಿಶನ್ಗೆ ಕಾಲ್ ಮಾಡಿ ಹೇಳ್ತಾರೆ. ಅಮ್ಮ ಆಗಿ ನಾನು ಇವಳು ತಾಳಕ್ಕೆ ತಕ್ಕಂತೆ ಕುಣಿದ್ರೆ ಮುಂದೆ ಕಷ್ಟ ಆಗೋದು ಇವಳಿಗೇನೆ ಅಂತ ಪೂಜಾನ ಬೈಕೊಂತ ಸುನಂದ್ ಅವರು ಕಿಶನ್ಗೆ ಕಾಲ್ ಮಾಡಿದಾಗ ಕಿಶನ್ ಅವರು ಫೋನ್ ಬಂದಿದ್ದನ್ನು ನೋಡಿ, ಅತ್ತೆ ಅದು ಪೂಜಾ ಅಂತ ಕೇಳಿದಾಗ ಸುನಂದ್ ಅವರು ಕಿಶನ್ ಅದು ಪೂಜಾ ಇಲ್ಲೇ ಇದ್ದಾಳೆ ಭಾಗ್ಯ ಮನೆಯಲ್ಲಿ ಅಂತ ಹೇಳಿದಾಗ ಕಿಶನ್ ಅವರು ಒಂದು ಕಡೆ ಸಮಾಧಾನವಾಗಿರ್ತಾರೆ. ಸುನಂದ್ ಅವರು ನಿನ್ನ ಮೇಲೆ ಮುನಿಸ್ಕೊಂಡು ಬಂದಿದ್ದಾಳೆ ಅಂತ ಅನ್ಸುತ್ತೆ, ಯಾಕೆ ಏನಾದರೂ ಜಗಳ ಆಯ್ತಾ ಇಬ್ಬರಿಗೂ? ಕಿಶನ್ ಅವ್ರು ಹೇಳ್ತಾರೆ, ಹಾಂ ಅತ್ತೆ ನಾನೇ ಅವಳ ಮೇಲೆ ರೇಗಿದ್ದು, ಆದರೆ ಸುಮ್ಮ ಸುಮ್ಮನೆ ರೇಗಿದ್ದಲ್ಲ, ಅವಳು ತಪ್ಪು ಮಾಡಿದ್ಲು ಅದಕ್ಕೆ ರೇಗ್ದೆ, ಅದಕ್ಕೆ ಅವಳು ಅಷ್ಟೊಂದೆಲ್ಲ ಕೋಪ ಮಾಡಿಕೊಂಡು ಅಲ್ಲಿಗೆ ಬರೋ ಅಗತ್ಯ ಅಗತ್ಯತೆ ಇತ್ತ ಅಂತ. ಹಾಗೆ ನೋಡ್ಕೊಬೇಕಂದ್ರೆ ನಾನೇ ಅವಳ ಮೇಲೆ ಬೇಜಾರು ಮಾಡ್ಕೋಬೇಕು ಅತ್ತೆ. ಆಗ ಸುನಂದ್ ಅವರು ಕಿಶನ್ ನೋಡಪ್ಪ ದಯವಿಟ್ಟು ಕೋಪ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡ, ಏನೋ ಚಿಕ್ಕ ಹುಡುಗಿ ಗೊತ್ತಿಲ್ಲದೆ ಕೋಪ ಮಾಡ್ಕೊಂಡಿದ್ದಾಳೆ, ಅತ್ತೆ ಆಗಿ ನಿನ್ನ ಹತ್ರ ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ನೀನೇ ಮನೆಗೆ ಬಂದು ಅವಳ ಹತ್ರ ಮಾತಾಡಿ ಸಮಾಧಾನ ಮಾಡಿ ಕರ್ಕೊಂಡೋಗು, ನೀನು ಮಾಡೋದು ಬೇಡ, ನೀನು ಇಲ್ಲಿಗೆ ಬಂದರೆ ಸಾಕು ಅವಳೇ ಸಮಾಧಾನ ಆಗ್ತಾಳೆ, ಅವಳೇ ಬಯಸ್ತಾ ಇದ್ದಾಳೆ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ ಅಂತ ಸುನಂದ್ ಅವರು ಹೇಳಿದಾಗ ಕಿಶನ್ ಅವರು, ಅಲ್ಲ ಅತ್ತೆ ಇದೇ ಮಾತನ್ನ ನೀವ್ಯಾಕೆ ಅವಳಿಗೆ ಹೇಳ್ತಾ ಇಲ್ಲ, ಅಷ್ಟಕ್ಕೂ ನಾನೇನು ತಪ್ಪು ಮಾಡಿಲ್ಲ ಅತ್ತೆ, ಕೋಪ ಮಾಡ್ಕೊಂಡೋದವಳು ಅವಳು ತಾನೇ, ಅವಳೇ ಬರಲಿ ಅಷ್ಟೇ ಇಡ್ತೀನಿ ಅಂತ ಕಿಶನ್ ಅವರು ಫೋನ್ನ ಕಟ್ ಮಾಡ್ತಾರೆ. ಈ ಕಡೆ ಸುನಂದ್ ಅವರು ಕಿಶನ್ ಅಯ್ಯೋ ದೇವ್ರೆ ಏನಪ್ಪ ಇದು, ಇಲ್ಲಿ ನೋಡಿದ್ರೆ ಇವಳು ಕೋಪ ಮಾಡ್ಕೊಂಡು ಕುಂತಿದ್ದಾಳೆ, ನನ್ನ ಮಾತೇ ಕೇಳ್ತಾ ಇಲ್ಲ, ಅಲ್ಲಿ ನೋಡಿದ್ರೆ ಅವನು ಕೋಪ ಮಾಡ್ಕೊಂಡು ಕುಂತಿದ್ದಾನೆ, ಇವರಿಬ್ರು ಹಿಂಗೆ ಆದರೆ ಏನಪ್ಪ ಮಾಡೋದು ಅಂತ ಸುನಂದ್ ಅವರು ಬೇಜಾರಲ್ಲಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಈ ಕಡೆ ಆದಿಯವರು ಮಲಗಿರ್ತಾರೆ. ಮಲಗಿ ಎದ್ದಿದ ತಕ್ಷಣ ಆದಿಯವರು ಫೋನ್ನ ಅಲ್ಲಿಟ್ಟಿರ್ತಾರೆ. ಫೋನಿಗೆ ಟಣ್ ಅಂತ ಒಂದು ಮೆಸೇಜ್ ಬರುತ್ತೆ. ಆದಿಯವರು ತುಂಬ ಖುಷಿಯಿಂದ ನಗ್ತಾ ಫೋನ್ನ ಕೈಗೆ ತಗೋತಾರೆ. ಹೋ, company message. Friend, good morning friend, ಇವತ್ತಿನ ನಿನ್ನ ದಿನ ಶುಭ ದಿನ ಆಗಿರಲಿ ಅಂತ ಆದಿಯವರು ಯೋಚನೆ ಮಾಡ್ತಾ ದಿನ ಬೆಳಗಾದರೆ ಗೆಳತಿ ಮೆಸೇಜ್ ಮಾಡ್ತಾಯಿದ್ರು ಅಂತ ಗೆಳತಿ ಮೆಸೇಜ್ ಮಾಡಿದಾರಾ ಅಂತ ಆದಿಯವರು ಮತ್ತೆ ಗೆಳತಿ ನಂಬರ್ನ ಓಪನ್ ಮಾಡಿ ನೋಡ್ತಾರೆ. ಅಲ್ಲಿ ಯಾವುದೇ ಮೆಸೇಜ್ ಬಂದಿರಲ್ಲ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. Thank you friends.